ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಹಿರಿಯರು ಕಿರಿಯರು ದೀನರು ಧನಿಕರು ಮಾನವರೆಲ್ಲರಿಗೆ ಮುಕ್ತಿ ಮನೆ. ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅಂಗದ ಗುಣವನು ಹರಿಯಲು ಬನ್ನಿ, ಲಿಂಗದ ನೆಲೆಯನು ಅರಿಯಲು ಬನ್ನಿ, ಜಾತಿಯ ಭೂತವನು ಓಡಿಸ ಬನ್ನಿ, ಧರ್ಮದ ಮೂಲವ ತಿಳಿಯಲು ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅಣ್ಣನ ಹೃದಯದ ಮಹಾಮನೆ. ಅಷ್ಟಮದಗಳ ಮೆಟ್ಟಲು ಬನ್ನಿ, ಅಷ್ಟಾವರಣವ ಪಡೆಯಲು ಬನ್ನಿ, ಪಂಚಪಾತಕವ ಕಳೆಯಲು ಬನ್ನಿ, ಪಂಚಾಚಾರವ ತಿಳಿಯಲು ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅರಿಷ್ಟ ಗುಣಗಳ ಗೆಲ್ಲಲು ಬನ್ನಿ, ಶಟಸ್ಥಲ ಪೀಠವ ನೇರಲು ಬನ್ನಿ, ಮಾನವ ಜನ್ಮವ ಸ್ವಾರ್ಥಕಗೊಳಿಸಲು ತಂದೆ ಬಸವ ಗುರು ಪಾದಕ್ಕೆ ಬನ್ನಿ, ತಂದೆ ಬಸವ ಗುರು ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ.
ಹಡಪದ ಅಪ್ಪಣ್ಣ ಆಯ್ದಕಿ ಮಾರಯ್ಯ, ಅಲ್ಲಮ ಪ್ರಭುಗಳ ನೋಡಲು ಬನ್ನಿ. ಅಂಬಿಗ ಚವಡಯ್ಯ ಅರುಹಿನ ಮಾರಯ್ಯ, ಹರಳಯ್ಯ ಶರಣರ ಪಾದಕ್ಕೆ ಬನ್ನಿ. ಹರಳಯ್ಯ ಶರಣರ ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ, ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಮೋಳಿಗೆ ಮಾರಯ್ಯ ಮಡಿವಾಳ ಮಾಚಯ್ಯ, ಚನ್ನ ಬಸವೇಶನ ಕರುಣೆಗೆ ಬನ್ನಿ. ಮಾದರ ಚನ್ನಯ್ಯ ಡೋಹಾರ ಕಕ್ಕಯ್ಯ, ಸಿದ್ದರಾಮೇಶನ ಪಾದಕ್ಕೆ ಬನ್ನಿ. ಸಿದ್ದರಾಮೇಶನ ಪಾದಕ್ಕೆ ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ, ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಕಿನ್ನರಿ ಬ್ರಹ್ಮಯ್ಯ ನೂಲಿಯ ಚಂದಯ್ಯ, ಘಟಿವಾಳಯ್ಯನ ನೋಡಲು ಬನ್ನಿ. ದಸರಯ್ಯ ಚಿಕ್ಕಯ್ಯ ಮೇದಾರ ಕೇತಯ್ಯ, ನನ್ನಯ ಶರಣರು ಕಾಣಲು ಬನ್ನಿ. ನನ್ನಯ ಶರಣರು ಕಾಣಲು ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ, ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ. ಅಣ್ಣನ ಹೃದಯದ ಮಹಾಮನೆ. ಗಂಗಮ್ಮ ಲೀಲಮ್ಮ ಲಕ್ಕಮ್ಮ ಅಕ್ಕಮ್ಮ, ಅಕ್ಕ ಮಹಾದೇವಿ ಪಾದಕ್ಕೆ ಬನ್ನಿ. ಮೋಳಿಗೆ ಮಹಾದೇವಿ ಮುಕ್ತಿಯ ಲಿಂಗಮ್ಮ, ಶರಣ ತಾಯಿಯರ ಕರುಣೆಗೆ ಬನ್ನಿ. ಶರಣ ತಾಯಿಯರ ಕರುಣೆಗೆ ಬನ್ನಿ. ಬನ್ನಿರಿ ಶರಣರೇ ಬನ್ನಿರಿ, ತೆರೆದಿದೆ ಅಣ್ಣನ ಹೃದಯದ ಮಹಾಮನೆ, ಅಣ್ಣನ ಹೃದಯದ ಮಹಾಮನೆ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ.